ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಮ್ಮ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನೀವು ಎಷ್ಟು ಅಂಕವನ್ನು ಗಳಿಸಿದ್ರೆ ಇಲ್ಲಿ ಪಾಸ್ ಆಗ್ತೀರಾ, ಹಾಗೆ ಈ ಒಂದು ಪರೀಕ್ಷೆಗೆ ನೆಗೆಟಿವ್ ಮಾರ್ಕ್ಸ್ ಇತ್ತಾ, ಹಾಗೆ ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕವನ್ನು ಗಳಿಸಿದ್ರೆ ಇದೇನಾದರೂ ಸಿಇಟಿಗೆ ಹೆಲ್ಪ್ ಆಗುತ್ತಾ ಅನ್ನೋದರ ಬಗ್ಗೆ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಒಂದು ವಿಡಿಯೋನ ನೋಡ್ತಾ ಇದ್ರೆ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಟ್ಟು 150 ಅಂಕಗಳಿದ್ದು, ಹಾಗೆ ಒಟ್ಟು 100 ಪ್ರಶ್ನೆಗಳಿದ್ದು, ಅಂದರೆ ಒಂದು ಪ್ರಶ್ನೆಗೆ 1.5 ಅಂಕ ಇತ್ತು. ಹಾಗೆ 120 ನಿಮಿಷ ಟೈಮ್ ಕಾಲಾವಧಿ ಇತ್ತು ಪರೀಕ್ಷೆ ಬರೆಯಲು. ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ನೆಗೆಟಿವ್ ಮಾರ್ಕ್ಸ್ ಇಲ್ಲ. ಅವರು ಸೂಚನೆಯಲ್ಲಿ ಕೊಟ್ಟಿದ್ರು ಯಾವುದೇ ಒಂದು ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ ಅಂತೇಳಿ. ಕೆಲವೊಂದು ಅಭ್ಯರ್ಥಿಗಳು ಇದನ್ನ ಕರೆಕ್ಟಾಗಿ ಗಮನಿಸದೇ ಇರುವುದಿಲ್ಲ, ನೆಗೆಟಿವ್ ಇದೆ ಅಂತೇಳಿ ಅವ್ರು ಹಂಗೆ ಬಿಟ್ಟು ಬಂದಿರ್ತಾರ. ಹಾಗೆ ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ನೀವು ಮಿನಿಮಮ್ 50 ಅಂಕವನ್ನು ಗಳಿಸಿರ್ಬೇಕು. ಹಾಗೆ ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ನೀವು ಯಾವುದೇ ಹೈಯೆಸ್ಟ್ ಅಂಕವನ್ನು ಗಳಿಸಿದ್ರು ನೀವು ಇಲ್ಲಿ ನಿಮ್ಮ ಒಂದು ಸಿಇಟಿಗೆ ಹೆಲ್ಪ್ ಆಗೋದಿಲ್ಲ. ಇದು ಕೇವಲ ಎಲಿಜಿಬಲ್ ಪರೀಕ್ಷೆ ಆಗಿರುತ್ತಾ. ನೀವು ಇದರಲ್ಲಿ 150ಕ್ಕೆ 150 ಅಂದ್ರೂ ಅದು ನಿಮ್ಮ ಸಿಇಟಿಗೆ ಹೆಲ್ಪ್ ಆಗಲ್ಲ. ಇದು ಕೇವಲ ಎಲಿಜಿಬಲ್ ಪರೀಕ್ಷೆ ಮಾತ್ರ. ಇಲ್ಲಿ ನೀವು 50 ಅಂಕಗಳನ್ನು ಗಳಿಸ್ಬೇಕಂದ್ರೆ ನೀವು ಮಿನಿಮಮ್ ನಿಮ್ಮ ಒಂದು 34 ಪ್ರಶ್ನೆಗಳು ಕರೆಕ್ಟ್ ಆಗಿರ್ಬೇಕು. ಅವಾಗ ಮಾತ್ರ ನೀವು 50 ಅಂಕಗಳನ್ನು ತೊಗೊಂಡಿರ್ತೀರ. ಸೊ ಫ್ರೆಂಡ್ಸ್, ಇದಾಗಿತ್ತು ಒಂದು ಗ್ರಾಮಾಡಳಿತ ಅಧಿಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ. ವಿಡಿಯೋ ಯೂಸ್ಫುಲ್ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸೊ ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ thank you, ಶುಭ ದಿನ.